ಇಂದು ನಾವು ಪ್ರಾರಬ್ಧದ ಅನುಭವ ಮಾಡಿಸುವ ಮಾಸ್ಟರ್ ದಾತಾ ಸ್ಥಿತಿಯ ಯೋಗಾಭ್ಯಾಸ ಮಾಡೋಣ. ಓಂ ಶಾಂತಿ. ನಾನೊಂದು ಬಿಂದು ಸ್ವರೂಪ ಪ್ರಕಾಶಮಾನವಾಗಿ ಹೊಳೆಯುವ ಆತ್ಮನಾಗಿದ್ದೇನೆ. ನಾನು ಭಾಗ್ಯಶಾಲಿಯಾಗಿದ್ದೇನೆ. ಸ್ವಯಂ ಭಗವಂತ ನನ್ನನ್ನು ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ಸ್ವಯಂ ಭಾಗ್ಯವಿದಾತ ತಂದೆ ನನ್ನಾತ್ಮನನ್ನ ತನ್ನ ಮಡಿಲಿನಲ್ಲಿ ಕೂರಿಸಿಕೊಂಡಿದ್ದಾರೆ. ಅಲ್ಲದೆ ನನ್ನ ಕೈಯಲ್ಲಿ ಒಂದು ಸುಂದರವಾದ ಹೊಳೆಯುವಂತಹ ಲೇಖನಿಯನ್ನ ಕೊಟ್ಟಿದ್ದಾರೆ. ಹಾಗೂ ನನ್ನ ಕೈಯನ್ನು ಹಿಡಿದು ಬಾಬಾ ಹೇಳ್ತಾ ಇದ್ದಾರೆ, ಮಗು, ಈ ಲೇಖನಿಯಿಂದ ತನ್ನ ಶ್ರೇಷ್ಠ ಭಾಗ್ಯವನ್ನು ಎಷ್ಟು ದೀರ್ಘಾವಧಿಗಾಗಿ ಬೇಕು ಅಷ್ಟು ದೀರ್ಘಾವಧಿಗಾಗಿ ತನ್ನ ಭಾಗ್ಯದ ರೇಖೆಯನ್ನು ಬರೆದುಕೊಳ್ಳಿ. ಏಕೆಂದರೆ ಈಗ ಬರೆದ ಭಾಗ್ಯದ ರೇಖೆ ಪೂರ್ತಿ ಕಲ್ಪಕ್ಕಾಗಿ ನಿಮ್ಮ ನೆರಳಾಗಿ ನಿಮಗೆ ಸಹಾಯ ಮಾಡುತ್ತದೆ ಎನ್ನುತ್ತಾ ಬಾಬಾ ನನ್ನ ಕೈಯಲ್ಲಿ ಕೈ ಹಿಡಿದು ಭಾಗ್ಯದ ರೇಖೆಯನ್ನು ಬರೆಯುವುದನ್ನು ಕಲಿಸುತ್ತಿದ್ದಾರೆ. ಬಾಬರವರ ಕೈಯೊಳಗೆ ನನ್ನ ಕೈಯಿದೆ. ಬಾಬರವರ ಮಡಿಲಲ್ಲಿ ಕುಳಿತ ನಾನು ನನ್ನ ಕೈಯಿಂದಲೇ ಬಾಬರವರ ಸಹಾಯದಿಂದ ನನ್ನ ಶ್ರೇಷ್ಠ ಭಾಗ್ಯದ ದೀರ್ಘಾವಧಿಯ ರೇಖೆಯನ್ನು ಬರೆದುಕೊಳ್ಳುತ್ತಿದ್ದೇನೆ. ಭಾಗ್ಯದ ಗೆರೆಯನ್ನು ಎಳೆದುಕೊಳ್ಳುತ್ತಿದ್ದೇನೆ. ನಾನು ಅತಿ ಶ್ರೇಷ್ಠ ಭಾಗ್ಯವಂತ ಆತ್ಮನಾಗಿದ್ದೇನೆ. ಸ್ವಯಂ ಭಾಗ್ಯವಿದಾತ ತಂದೆ, ನಾನು ಭಾಗ್ಯಶಾಲಿ ಆತ್ಮನನ್ನು ನೋಡಿ ನೋಡಿ ಹರ್ಷಿತರಾಗುತ್ತಿದ್ದಾರೆ. ಏಕೆಂದರೆ ಪೂರ್ತಿ ಕಲ್ಪದಲ್ಲಿ ನಾನು ಬ್ರಾಹ್ಮಣ ಆತ್ಮನಂತಹ ಶ್ರೇಷ್ಠ ಭಾಗ್ಯ ಯಾರೊಬ್ಬರದೂ ಇರಲು ಸಾಧ್ಯವೇ ಇಲ್ಲ. ಸ್ವಯಂ ಭಾಗ್ಯವಿದಾತ ತಂದೆ ನಾನಾತ್ಮನ ಭಾಗ್ಯವನ್ನು ಇಷ್ಟು ಶ್ರೇಷ್ಠವಾಗಿ ಮಿಂಚಿಸುತ್ತಿದ್ದಾರೆ. ಅದು ನನ್ನ ನಯನಗಳಿಂದ ಸ್ನೇಹ ಮತ್ತು ಶಕ್ತಿಯನ್ನು, ಮುಖದಿಂದ ಶ್ರೇಷ್ಠ ಮಧುರ ವಾಣಿಯನ್ನು, ತುಟಿಗಳಿಂದ ಆತ್ಮಿಕ ಮುಗುಳ್ನಗೆ ಹಾಗೂ ಖುಷಿಯನ್ನು, ಹೃದಯದಿಂದ ಹೃದಯರಾಮ ತಂದೆಯ ಪ್ರೇಮವನ್ನು, ಹಸ್ತಗಳಿಂದ ಸರ್ವ ಖಜಾನೆಗಳ ಸಂಪನ್ನತೆಯನ್ನು, ಪ್ರತಿ ಹೆಜ್ಜೆಯಲ್ಲಿ ಪದ್ಮದಷ್ಟು ಪ್ರಾಪ್ತಿಯನ್ನು ಮಿಂಚಿಸುತ್ತಲಿದೆ. ಹೊರಹೊಮ್ಮುತ್ತಲಿದೆ.
ನಾನು ಶ್ರೇಷ್ಠ ಪೂಜ್ಯ ಆತ್ಮನಾಗಿದ್ದೇನೆ, ದೇವಾತ್ಮನಾಗಿದ್ದೇನೆ. ನನ್ನ ಶ್ರೇಷ್ಠ ಭಾಗ್ಯ, ಶ್ರೇಷ್ಠ ಸಂಸ್ಕಾರ ಸದಾ ಇಮರ್ಜ್ ರೂಪದಲ್ಲಿರುತ್ತದೆ. ಉದಾಹರಣೆಗೆ, ಒಂದು ವಿಸ್ಟಾ ಜಾತಿಯ ಹುಳು ಶಾಶ್ವತವಾಗಿ ಚಿಟ್ಟೆಯಾಗಿ ಪರಿವರ್ತನೆಯಾಗಿ ಬಿಡುತ್ತದೆ. ಅದೇ ರೀತಿ ನಾನು ಪೂರ್ತಿ ಕಲ್ಪಕ್ಕಾಗಿ ನನ್ನ ಹಳೆಯ ಸಂಸ್ಕಾರವನ್ನು, ಹಳೆಯ ಸ್ಮೃತಿಯನ್ನು ಸದಾ ಕಾಲಕ್ಕಾಗಿ ಸಮಾಪ್ತಿ ಮಾಡಿಕೊಂಡು ಸದಾ ಶ್ರೇಷ್ಠ ಆತ್ಮ ಆಗುವಂತಹ ತೀವ್ರ ಪುರುಷಾರ್ಥವನ್ನು ಸ್ವತಃವಾಗಿ ಮಾಡುತ್ತಲಿದ್ದೇನೆ. ನನ್ನ ಪರಿಶ್ರಮದ ಪುರುಷಾರ್ಥ ಸದಾ ಕಾಲಕ್ಕಾಗಿ ಸಮಾಪ್ತಿಯಾಗಿದೆ. ಹೆಜ್ಜೆ ಹೆಜ್ಜೆಯಲ್ಲಿ ವರ್ತಮಾನ ಸಂಗಮ ಯುಗದ ಶ್ರೇಷ್ಠ ಪ್ರಾಪ್ತಿಯ ಪ್ರಾಲಬ್ಧದ ಅನುಭವ ಮಾಡುತ್ತಿದ್ದೇನೆ. ನಾನು ಸರ್ವಶಕ್ತಿ ಸಂಪನ್ನ, ಸರ್ವಜ್ಞಾನ ಸಂಪನ್ನ, ಸರ್ವವಿಘ್ನ ವಿನಾಶಕ ಮೂರ್ತಿಯಾಗಿದ್ದೇನೆ. ಈ ಪ್ರಾಲಬ್ಧವನ್ನು ಸದಾ ಕಾಲಕ್ಕಾಗಿ ಅನುಭವದಲ್ಲಿ ತರಲು ಹಾಗೂ ಪುರುಷಾರ್ಥವನ್ನು ಸಹಜ ಮಾಡಿಕೊಳ್ಳಲು ಬಾಪ್ದಾದರವರು ಒಂದು ಅದ್ಭುತ ಸಹಜ ವಿಧಿಯ ಮಾತನ್ನು ತಿಳಿಸುತ್ತಲಿದ್ದಾರೆ. ಮಗು, ಬಾಬರವರಿಂದ ಬಹಳಷ್ಟು ಪಡೆದಿದ್ದೀರಿ ಹಾಗೂ ಪಡೆದುಕೊಳ್ಳುತ್ತಲೇ ಇರಿ. ಆದರೆ ಆತ್ಮರುಗಳಿಂದ ಪಡೆಯುವ ಭಾವನೆಯನ್ನು ಇಟ್ಟುಕೊಳ್ಳಬೇಡಿ. ನಾನಾತ್ಮ ಮಾಸ್ಟರ್ ದಾತಾ ಸ್ವರೂಪನಾಗಿದ್ದೇನೆ. ಯಾರು ಹೇಗಾದರೂ ಇರಲಿ, ಯಾರು ಬದಲಾಗಲಿ ಬದಲಾಗದೇ ಇರಲಿ, ನನಗೆ ಯಾರಿಂದಲೂ ಅಪೇಕ್ಷೆ ಇಲ್ಲ, ಯಾವ ಪ್ರಕಾರದ ಅಪೇಕ್ಷೆಯೂ ಇಲ್ಲ. ಯಾರಿಂದಲೂ ಏನನ್ನೂ ಪಡೆಯುವಂತಹ ಭಾವನೆಯೂ ಇಲ್ಲ. ನಾನು ಕೇವಲ ದಾತ ಆಗಬೇಕಾಗಿದೆ. ನಾನೇ ಪರಿವರ್ತನೆಯಾಗಬೇಕಾಗಿದೆ. ನಾನೇ ಮಾಡಬೇಕಾಗಿದೆ. ನಾನೇ ಎಲ್ಲರಿಗೂ ಶ್ರೇಷ್ಠ ವೈಬ್ರೇಷನನ್ನು ಕೊಡಬೇಕಾಗಿದೆ. ನಾನೇ ದಯಾಹೃದಯಿಯಾಗಬೇಕು. ನಾನು ಗುಣದ ಸಹಾಯವನ್ನೇ ನೀಡಬೇಕು. ಎಲ್ಲರಿಗೂ ಶಕ್ತಿಗಳ ಸಹಾಯವನ್ನು ನೀಡಬೇಕು. ನಾನು ಮಾಸ್ಟರ್ ದಾತನಾಗಿದ್ದೇನೆ. ನನಗೇನಾದರೂ ಬೇಕಿದ್ದಲ್ಲಿ ಕೇವಲ ಒಬ್ಬ ತಂದೆಯಿಂದಲೇ ಪಡೆಯಬೇಕು. ಇದು ನನ್ನ ದೃಢ ಸಂಕಲ್ಪವಾಗಿದೆ. ಒಂದು ವೇಳೆ ಆತ್ಮರುಗಳಿಂದ ಏನೇ ಸಿಗುತ್ತಿದ್ದರೂ ಅದು ಕೇವಲ ನನ್ನ ಬಾಬರವರ ಮೂಲಕವೇ ಸಿಗುತ್ತಿದೆ. ಈಗ ಸತ್ಯ ಹೃದಯದಿಂದ ಎಲ್ಲವನ್ನ ನೀಡುತ್ತಾ ಹೋಗುವುದು, ದಯಾಹೃದಯಿಯಾಗಿ ಗುಣಗಳನ್ನು, ಶಕ್ತಿಗಳನ್ನು ಸಹಯೋಗ ನೀಡುವಂತಹದ್ದು ನಾನು ಮಾಸ್ಟರ್ ದಾತನ ಲಕ್ಷ್ಯವಾಗಿದೆ.
ನಾನು ತಂದೆ ಸಮಾನ ಮಾಸ್ಟರ್ ಮಹಾಸಹಯೋಗಿ ಆತ್ಮನಾಗಿದ್ದೇನೆ. ಬಾಬರವರಿಂದ ಶಕ್ತಿಗಳ ಕಿರಣಗಳನ್ನು ಪಡೆದುಕೊಳ್ಳುತ್ತಿದ್ದೇನೆ. ಮಹಾನ್ ದಾತ ಆಗಿ ವಿಶ್ವದ ಗ್ಲೋಬ್ನ ಮೇಲೆ ನಿಂತಿದ್ದೇನೆ. ಪ್ರಕಂಪನಗಳನ್ನು ಹರಡಿಸುತ್ತಲಿದ್ದೇನೆ. ನಾನು ವಿಶ್ವ ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ. ನಾನು ಬಹಳ ಬೇಹದ್ದಿನ ಭಾವನೆಯಲ್ಲಿ ತಲುಪಿದ್ದೇನೆ. ನಾನು ನನ್ನದು ಎನ್ನುವುದರ ಹದ್ದಿನ ವಿಚಾರಗಳು ಸ್ವತಃವಾಗಿ ಸಮಾಪ್ತಿಯಾಗಿದೆ. ಬೇಹದ್ದಿನ ದೃಷ್ಟಿಯಿಂದ, ವೃತ್ತಿಯಿಂದ, ಮನೋಬಲದಿಂದ ಬಾಬರವರ ಜೊತೆಯಲ್ಲಿ ಪರಂಧಾಮದ ಸ್ಥಿತಿಯಲ್ಲಿ ಸ್ಥಿತನಾಗಿ ಪವರ್ಫುಲ್ ಮನಸ್ಸ ಸೇವೆಯನ್ನು ಮಾಡುತ್ತಿದ್ದೇನೆ. ಈ ಮನಸ್ಸ ಸೇವೆ ನಿರಂತರ ಹಾಗೂ ಅಂತಿಮದವರೆಗೆ ನಡೆಯುವ ಏಕಮೇವ ಸೇವೆಯಾಗಿದೆ. ಇದೇ ಹೊಸ ಯುಗದ ಫೌಂಡೇಶನ್ ಆಗಿದೆ. ನಾನು ಮಾಸ್ಟರ್ ದಾತ, ಮಾಸ್ಟರ್ ಮಹಾಸಹಯೋಗಿಯಾಗಿದ್ದೇನೆ. ಬಾಬರವರ ಕೈ ಹಿಡಿದು ಹೊಸ ವರ್ಷಕ್ಕೆ ಪ್ರವೇಶಿಸುತ್ತಿದ್ದೇನೆ ಹಾಗೂ ಹೊಸ ವರ್ಷದ ಪ್ರತಿದಿನಕ್ಕೆ ಸಕಾಶವನ್ನು ನೀಡುತ್ತಿದ್ದೇನೆ. ಬಾಬಾರವರ ವರದಾನಿ ಹಸ್ತ ನನ್ನ ಶಿರದ ಮೇಲಿದೆ. ಸಫಲತೆ ಸದಾ ನನ್ನ ಜೊತೆಗಾರನಾಗಿದೆ.
ಈಗ ನನ್ನ ಜೀವನದಲ್ಲಿ ಎಲ್ಲವೂ ಒಳ್ಳೆಯದೇ ಘಟಿಸುತ್ತಲಿದೆ. ನಾನು ವಿಶ್ವ ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ. ಈ ಹೊಸ ವರ್ಷದಲ್ಲಿ ಎಲ್ಲ ಆತ್ಮಗಳಿಗೆ, ವಿಶ್ವದ ಪ್ರತಿಯೊಬ್ಬ ಆತ್ಮರಿಗೆ ಹೃದಯದ ಶುಭಾಶಯಗಳನ್ನು ತಲುಪಿಸುತ್ತಲಿದ್ದೇನೆ. ಶುಭ ಭಾವನೆ, ಶುಭ ಕಾಮನೆಯ ಪ್ರಕಂಪನವನ್ನು ಹರಡಿಸುತ್ತಲಿದ್ದೇನೆ. ಓಂ ಶಾಂತಿ.